ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವಿಗೆ ಸಂಬಂಧಪಟ್ಟಂತೆ ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಸಾಗ್ತಾ ಇದೆ, ಮತ್ತೊಂದು ಕಡೆ ಷಡ್ಯಂತ್ರ ಅನ್ನುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಇದರ ಜೊತೆಗೆ ನಿಮ್ಮ Newsbit live ಪತ್ರಿಕಾ ಧರ್ಮವನ್ನ ಪಾಲಿಸಲೇಬೇಕು, ಸತ್ಯಾಸತ್ಯತೆಯನ್ನ ಹುಡುಕ್ಲೇಬೇಕು ಅನ್ನೋ ಕಾರಣಕ್ಕೆ ಪ್ರತಿನಿತ್ಯ ಕೂಡ ಒಂದಲ್ಲ ಒಂದು ಸರ್ಚಿಂಗ್ ಅನ್ನ ಮಾಡ್ತಾನೆ ಇರ್ತೀವಿ. ಒಂದಷ್ಟು ದಾಖಲೆಯನ್ನ ಕಲೆ ಹಾಕುವ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಆ ಪ್ರಾಮಾಣಿಕತೆಯಿಂದಲೇ ಹಲವು ಸುದ್ದಿಗಳನ್ನ ನಿಮ್ಮ ತನಕ ತಲುಪಿಸುವ ಕೆಲಸವನ್ನ ಮಾಡಿದ್ದೀವಿ. ಇಲ್ಲಿ ತನಕ ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಅದೇ ರೀತಿ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಇಡೀ ಜಗತ್ತೇ ಲಾಕ್ಡೌನ್ ನಿಂದ ಒಬ್ಬರೂ ಕೂಡ ಮನೆಯಿಂದ ಆಚೆ ಬರದೇ ಇರೋ ಪರಿಸ್ಥಿತಿಯಲ್ಲಿ ಇದ್ದಾಗ್ಲೂ ಕೂಡ ಈ ಧರ್ಮಸ್ಥಳ ಗ್ರಾಮದಲ್ಲಿ ಮೂರ್ಮೂರು ಶವಗಳು ಪತ್ತೆಯಾಗತ್ತೆ, ಮೂರ್ಮೂರು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಅಂದ್ರೆ ನೀವು ನಂಬಲೇಬೇಕು. ಅರೆ, ಲಾಕ್ಡೌನ್ ಇದ್ದಾಗ ಮನೆ ಬಿಟ್ಟು ಆಚೆ ಬರುವಂತ ಪರಿಸ್ಥಿತಿ ಇರ್ಲಿಲ್ಲ, ಓಡಾಡೋದಕ್ಕೂ ಭಯ ಪಡ್ತಾ ಇದ್ರು. ಆ ಕ್ಷಣಕ್ಕೂ ಅಲ್ಲಿ ಸಾವಾಗಿತ್ತ ಅಂತ ನೀವು ಆಶ್ಚರ್ಯ ಪಡಬಹುದು. ಖಂಡಿತ ಹೌದು, 3 ಜನ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಹಾಗಾದ್ರೆ ಅವರ ಮೂಲ ಏನು, ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಪೊಲೀಸರ ದಾಖಲೆಗಳು ಈ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾ ಇದೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ಮಾತ್ರ ಆತ್ಮಹತ್ಯೆಗೆ ಶರಣಾಗ್ತಾರ ಜನ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ. ಯಾಕೆ ಮೇಡಮ್, ಇಡೀ ರಾಜ್ಯದಲ್ಲೂ ಕೂಡ ಅನೇಕ ಧರ್ಮ ಕ್ಷೇತ್ರಗಳಿದೆ, ಯಾಕೆ ಈ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ? ಮೋಕ್ಷ ಸಿಗುತ್ತೆ ಅಂತ ಯಾಕೆ ಅಲ್ಲೇ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ? ದಿನಕ್ಕೆ ಒಂದೊಂದು ಹೆಣ ಸಿಗುತ್ತೆ ಅಂದ್ರೆ ಹೆಂಗಿದು ಸಾಧ್ಯ? ಈಗ ಯಾಕೆ ಅಲ್ಲಿ ಹೆಣಗಳು ಸಿಗ್ತಾ ಇಲ್ಲ? ಸೌಜನ್ಯ ಪ್ರಕರಣ ಇಡೀ ಸದ್ದು ಸುದ್ದಿಗೆ ಕಾರಣ ಆದ ಬಳಿಕ ಎಲ್ರೂ ಕೂಡ ಭಯ ಬಿದ್ಬಿಟ್ರಾ? ಮೋಕ್ಷ ಸಿಗಲ್ವೇನೋ, ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು ಅಂತ ಜನನೇ ಹಿಂದೇಟ ಹಾಕ್ಬಿಟ್ರಾ? ಈಗ ಯಾಕಲ್ಲಿ ಸಾವು ನೋವುಗಳು ಆಗ್ತಾ ಇಲ್ಲ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ. ಗೊತ್ತಿಲ್ಲಪ್ಪ, ನನಗೂ ಕೂಡ ಆ ಅನುಮಾನ ಇದೆ. SIT ಅಧಿಕಾರಿಗಳ ತನಿಖೆ ಹಂಗೆ ಸಾಗ್ಲಿ, ಅದ್ರ ಬಗ್ಗೆ ಒಂದಷ್ಟು ಸತ್ಯಾಸತ್ಯತೆ ಹೊರಗಡೆ ಬರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಮುಂದುವರೆದು ನಿಮ್ಗೆಲ್ಲ ನೆನಪಿರಬಹುದು, 2020 ಒಂದು ಭಯಾನಕ ವರ್ಷ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಇಡೀ ವಿಶ್ವ ಕೂಡ ಕರೋನಾ ಅನ್ನುವಂಥ ಮಹಾಮಾರಿಯಿಂದ ನಲುಗಿ ಹೋಗಿರುತ್ತೆ. ಲಾಕ್ಡೌನ್ ಅನ್ನುವಂಥ ಬಿಸಿತಾಕಿ ಅನೇಕ ಜನ ಜೀವನ ನಡೆಸೋದಕ್ಕೆ ಕಷ್ಟ ಪಡ್ತಾ ಇದ್ದಂಥ ಪರಿಸ್ಥಿತಿ, ತುತ್ತು ಅನ್ನಕ್ಕಾಗಿ ಹೆಣಗಾಡ್ತಾ ಇದ್ದಂಥ ಪರಿಸ್ಥಿತಿ, ಇವತ್ತು ದುಡಿದ್ರೆ ಇವತ್ತೇ ಹೊಟ್ಟೆ ತುಂಬುತ್ತೆ ಅನ್ನುವಂಥ ಜನರ ಬದುಕು ದುಸ್ತರ ಆದಂಥ ವರ್ಷ ಅದು. ಹಾಗಾಗಿ ಆ ಮಹಾಮಾರಿ ಕೋವಿಡ್ ಅನ್ನ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಈಗ ಕೊರೋನಾ 2020 ಆ ಕೆಟ್ಟ ವರ್ಷವನ್ನ ಈಗ ಯಾಕೆ ನೆನಪು ಮಾಡ್ತಿದ್ದಾರೆ? ಈ ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದು. ಬಟ್ ಅಲ್ಲೇ ಇರೋದು ಅಸಲಿಯತ್ತು. ಯಾಕಂದ್ರೆ ನಾವು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಸಾವುಗಳ ಸಂಬಂಧಪಟ್ಟಂತೆ ಒಂದಷ್ಟು ಸತ್ಯಾಸತ್ಯತೆಯನ್ನ ಹೊರಗಡೆ ತರಬೇಕು, ಒಂದಷ್ಟು ದಾಖಲಾತಿಗಳನ್ನ ಕರೆ ಹಾಕಬೇಕು ಅಂತ ಇನ್ವೆಸ್ಟಿಗೇಷನ್ ಪತ್ರಿಕೋದ್ಯಮವನ್ನ ಶುರು ಮಾಡಿದಾಗ ಮತ್ತೊಂದು ದಾಖಲೆಯಲ್ಲಿ ಸಿಗುತ್ತೆ. ಇಡೀ ವಿಶ್ವ ಲಾಕ್ಡೌನ್ನಿಂದ ತತ್ತರಿಸಿ ಹೋದಾಗ, ಕೋವಿಡ್ ಅನ್ನುವಂಥ ಮಹಾಮಾರಿಯಿಂದ ತತ್ತರಿಸಿ ಹೋದಂತಹ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ 3 ಜನ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅರೆ, ಹೇಗ್ ಸಾಧ್ಯ? ಲಾಕ್ಡೌನ್ ಸಂದರ್ಭದಲ್ಲೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ಹೋದ್ರ, ಹೆಂಗ್ ಹೋದ್ರು? ಇದೆಲ್ಲವೂ ಕೂಡ ಪ್ರಶ್ನೆ ಆಗ್ತಾ ಇದೆಯಲ್ವಾ? ಮುಂದುವರೆದು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಧರ್ಮಸ್ಥಳ ಠಾಣೆಯಲ್ಲಿ ಮೊದಲ ಪ್ರಕರಣ ದಾಖಲಾಗುತ್ತೆ. ಈ ಮೂವರ ಸಾವಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಈಗ ಏಪ್ರಿಲ್ 8, 2020 ದಾಖಲಾಗುತ್ತೆ ಒಂದು ಪ್ರಕರಣ. ಅಂದ್ರೆ ಮೊದಲ ಲಾಕ್ಡೌನ್ ಆರಂಭ ಆದಂತಹ ಸಮಯ ಅದು. ಈ ಪ್ರಕರಣದ ಸಾರಾಂಶ ಏನಪ್ಪಾ ಅಂದ್ರೆ, ಸುಮಾರು 40 ವರ್ಷದ ವ್ಯಕ್ತಿ ಬಾಹುಬಲಿ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋದು. ಅದರಲ್ಲಿ ಇನ್ನೊಂದು ಅಂಶ ಉಲ್ಲೇಖ ಮಾಡ್ತಾರೆ, ಈ ವ್ಯಕ್ತಿ ಲಾಕ್ಡೌನ್ಗೂ ಮೊದಲೇ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತ ಪ್ರಕರಣದಲ್ಲಿ ಉಲ್ಲೇಖ ಆಗುತ್ತೆ. ಇದು ಮೊದಲ ಪ್ರಕರಣ ಲಾಕ್ಡೌನ್ ಸಮಯದಲ್ಲಿ, ಅದು ಕೂಡ ಮೊದಲ ಲಾಕ್ಡೌನ್. ಅದೇ ಸಂದರ್ಭದಲ್ಲಿ ಅಲ್ಲಿ ಒಬ್ಬ 40 ವರ್ಷದ ಆಸುಪಾಸಿನ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎನ್ನುವಂತಹ ವಿಚಾರ ಪೊಲೀಸರ ದಾಖಲಾತಿಗಳಲ್ಲಿ ಉಲ್ಲೇಖ ಆಗುತ್ತೆ. ಆಗ ದಾಖಲಾತಿಗಳಲ್ಲಿ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಈಗ ಈ ವ್ಯಕ್ತಿ ಈಗ ಆತ್ಮಹತ್ಯೆ ಮಾಡ್ಕೊಂಡಿರೋದಿಲ್ಲ, ಲಾಕ್ಡೌನ್ಗೂ ಮೊದಲೇ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನುವಂತಹ ಅಂಶವನ್ನ ಕೂಡ ಅದರಲ್ಲಿ ಸೇರಿಸ್ತಾರೆ. ಇಲ್ಲಿ ಒಂದಷ್ಟು ಅನುಮಾನಗಳಿದೆ. ಹಾಗಾದ್ರೆ ಮುಂದಿನ ವ್ಯಕ್ತಿ ಯಾರು, ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಆ ಕುರಿತ ಡೀಟೇಲ್ಸ್ ಅನ್ನ ಗಮನಿಸಿ. ಪ್ರಮುಖವಾಗಿ ಈಗ ಮೊದಲ ಪ್ರಕರಣ ಹೇಳಿದ್ನಲ್ಲ, ಈ 40 ವರ್ಷದ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ ಅಂತ, ಆ ಜಾಗದ ಬಗ್ಗೆ ಒಂದು ಸ್ವಲ್ಪ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನಿಮ್ಗೆ. ಬಾಹುಬಲಿ ಬೆಟ್ಟ, ಅಲ್ಲೇನೆ ಆ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿರೋದು. ಸದಾ ಜನಸಂದಣಿ ಇರುವಂತಹ ಜಾಗ. ನೀವು ಯಾರಾದ್ರೂ ಧರ್ಮಸ್ಥಳಕ್ಕೆ ಹೋಗಿದ್ರೆ ಗೊತ್ತೇ ಇರುವಂತಹ ವಿಚಾರ. ಇಲ್ಲಿಗೆ ಧರ್ಮಸ್ಥಳಕ್ಕೆ ಬರುವಂತಹ ಎಲ್ಲಾ ಜನ ಕೂಡ ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟೆ ಬರ್ತಾರೆ. ಹಿಂಗಿದ್ದಾಗ್ಲೂ ಕೂಡ ಲಾಕ್ಡೌನ್ಗೂ ಮೊದಲು ಆತ್ಮಹತ್ಯೆ ಮಾಡ್ಕೊಂಡ್ರೆ ಜನರ ಗಮನಕ್ಕೆ ಅದು ಬರ್ಲಿಲ್ವಾ? ಜನ ನೋಡಿದ್ರೆ ಪೊಲೀಸರಿಗೆ ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ಲಿಲ್ವಾ? ಯಾಕೆ ಪೊಲೀಸರ ದಾಖಲಾತಿಯಲ್ಲಿ ಲಾಕ್ಡೌನ್ಗೂ ಮೊದಲೇ ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನೋದನ್ನ ಉಲ್ಲೇಖ ಮಾಡಿದ್ರು ಅನ್ನೋದು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಮುಂದುವರೆದು ಮತ್ತೊಬ್ಬ ವ್ಯಕ್ತಿಯ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಈತನೂ ಕೂಡ ಅಲ್ಲೇ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅದು ಕೂಡ ಲಾಕ್ಡೌನ್ ಸಮಯದಲ್ಲೇ. ಪ್ರಮುಖವಾಗಿ ಸಂಜೀವ್ ಎಂಬಾತ ಕಾರ್ ಮ್ಯೂಸಿಯಂ ಮೇಲಿಂದ ಬಿದ್ದು ಸಾವನ್ನಪ್ತಾರೆ. ಈ ರೀತಿ ಪ್ರಕರಣ ಅಲ್ಲಿ ದಾಖಲಾಗಿದೆ. ಈತನ ಊರು ದಕ್ಷಿಣ ಕನ್ನಡದ ಕಾರವಾರ. ಮ್ಯೂಸಿಯಂ ಮೇಲೆ ಕೆಲಸ ಮಾಡ್ತಿದ್ದಾಗ ಬಿದ್ದು ಸತ್ತಿದ್ದಾನೆ ಅಂತ ಪೊಲೀಸರ ದಾಖಲಾತಿಗಳು ಹೇಳುತ್ತೆ. ಆದ್ರೆ ಇಲ್ಲಿ ಅಸಲಿಗೆ ಅನುಮಾನ ಇರೋದು, ಅರೆ ಲಾಕ್ಡೌನ್ ಇತ್ತು, ಆಗ ಹೇಗ್ರಿ ಕಾರ್ ಮ್ಯೂಸಿಯಂನಲ್ಲಿ ಸಂಜೀವ್ ಕೆಲಸ ಮಾಡಕ್ ಸಾಧ್ಯ? ಮ್ಯೂಸಿಯಂ ಧರ್ಮಸ್ಥಳ ಆಡಳಿತ ಮಂಡಳಿಗೆ ಸೇರಿದ್ದು. ಹಿಂಗಿದ್ದಾಗ ಸಂಜೀವ್ ಯಾರ ಅಣತಿಯಂತೆ ಲಾಕ್ಡೌನ್ ಸಂದರ್ಭದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದ? ಆತ ಕೆಲಸ ಮಾಡ್ತಿದ್ರ ಬಗ್ಗೆ ಆಡಳಿತ ಮಂಡಳಿಯವ್ರಿಗೆ ಮಾಹಿತಿ ಇರ್ಲಿಲ್ವಾ? ಲಾಕ್ಡೌನ್ ಅಲ್ಲೂ ಕೂಡ ಯಾಕೆ ಆತನಿಗೆ ಕೆಲಸ ಕೊಟ್ರು? ಇಂಥ ಅನುಮಾನಗಳು ಕಾಡೋದಕ್ಕೆ ಶುರುವಾಗುತ್ತೆ. ಕಾರಣ ಪೊಲೀಸರ ದಾಖಲಾತಿಯಲ್ಲೇ ಉಲ್ಲೇಖ ಆಗುತ್ತೆ. ಸಂಜೀವ್ ಅನ್ನುವಂತ ವ್ಯಕ್ತಿ ಕಾರ್ ಮ್ಯೂಸಿಯಂ ಮೇಲೆ ಕೆಲಸ ಮಾಡ್ತಿದ್ದ, ಆಗ ಕಾಲು ಜಾರಿ ಆಯತಪ್ಪಿ ಕೆಳಗಡೆ ಬಿದ್ದು ಸತ್ ಹೋಗಿದ್ದಾನೆ ಅನ್ನುವಂಥ ವಿಚಾರವನ್ನ ಪೊಲೀಸರೇ ತಮ್ಮ ದಾಖಲಾತಿಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಹೇಗ್ ಸಾಧ್ಯ ಆಯ್ತು ಲಾಕ್ಡೌನ್ ಸಂದರ್ಭದಲ್ಲಿ ಆತ ಕೆಲಸ ಮಾಡೋದಕ್ಕೆ? ಯಾರು ಕೊಟ್ರು, ಯಾರ ಅಣತಿಯಂತೆ ಕೆಲಸ ಮಾಡ್ತಾ ಇದ್ದ, ಯಾರ ಗಮನಕ್ಕೂ ಬರ್ಲಿಲ್ವಾ ಅನ್ನೋದು ಇಲ್ಲಿ ಅತಿ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ.
ಮುಂದುವರೆದು ಮತ್ತೊಬ್ಬ ವ್ಯಕ್ತಿ ಕೂಡ ಅದೇ ಲಾಕ್ಡೌನ್ ಸಮಯದಲ್ಲಿ ಅದೇ ಜಾಗದಲ್ಲಿ ಮೃತಪಡ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಪ್ರಮುಖವಾಗಿ ಮತ್ತೊಂದು ಪ್ರಕರಣ ದಾಖಲಾಗೋದು ಮೇ 21ರಂದು. ಧರ್ಮಸ್ಥಳದ ಅರಣ್ಯ ಪ್ರದೇಶದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಆ ವ್ಯಕ್ತಿಯ ಶವ ಪತ್ತೆಯಾಗುತ್ತೆ. ಈತನ ಹೆಸರು ಪುಟ್ಟೇಗೌಡ. ಈತನ ಊರು HD ಕೋಟೆ. 3 ತಿಂಗಳಿನಿಂದ ಲಾಕ್ಡೌನ್ ಇದ್ರೂ ಕೂಡ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗೋದಕ್ಕೆ ಯಾರನ್ನೂ ಬಿಡದೆ ಇರುವಾಗ ಈ ಪುಟ್ಟೇಗೌಡ ಹೇಗೆ ಧರ್ಮಸ್ಥಳಕ್ಕೆ ಹೋದ್ರಪ್ಪ, ಹೇಗೆ ಆ ಅರಣ್ಯ ಪ್ರದೇಶಕ್ಕೆ ಹೋದ್ರು, ಹೇಗಲ್ಲಿ ಆತ್ಮಹತ್ಯೆಗೆ ಶರಣಾದ್ರು? ಇಂಥ ಹತ್ತು ಹಲವು ಪ್ರಶ್ನೆಗಳು ಇವರ ಆತ್ಮಹತ್ಯೆ ವಿಚಾರದಲ್ಲೂ ಕೂಡ ನಮ್ಮನ್ನ ಕಾಡೋದಕ್ಕೆ ಶುರುವಾಗಿದೆ. ನೀವೇ ಅಂದಾಜು ಮಾಡ್ಕೊಳ್ಳಿ, 2020 ಮೊದಲ ಲಾಕ್ಡೌನ್, ಕೋವಿಡ್ ಅನ್ನುವಂಥ ಮಹಾಮಾರಿ ಆವರಿಸ್ಕೊಂಡಾಗ ಪ್ರತಿ ಜನ ಕೂಡ ಜೀವ ಉಳಿದ್ರೆ ಸಾಕಪ್ಪ, ಜೀವ ಇದ್ರೆ ಜೀವನ ಅನ್ನುವಂಥ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಇದ್ದಂಥ ಹೊತ್ತಲ್ಲೂ ಕೂಡ ಈ ಮೂರ್ ಮೂರು ಜನ ವ್ಯಕ್ತಿಗಳು ಲಾಕ್ಡೌನ್ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅದೇ ಜಾಗಗಳನ್ನ ಹೇಗೆ ಆಯ್ಕೆ ಮಾಡ್ಕೊಂಡ್ರು, ಇವ್ರ ಮನೆ ಬಿಟ್ಟು ಹೋಗೋದಕ್ಕೆ ಸಾಧ್ಯ ಆಗಿದಾದ್ರೂ ಹೇಗೆ, ಹೆಂಗೆ ಪಾಸಿಬಲ್ ಆಯ್ತು? ಇದೆಲ್ಲವೂ ಕೂಡ ಪ್ರಶ್ನೆ. ಈ ಎಲ್ಲ ಅನುಮಾನಗಳಿಗೂ ಸಂಬಂಧಪಟ್ಟಂತೆ ಮೋಸ್ಟ್ಲಿ SIT ಅಧಿಕಾರಿಗಳ ತನಿಖೆಯಿಂದಲೇ ಅದಕ್ಕೊಂದು ಸ್ಪಷ್ಟ ಉತ್ತರ ಸಿಗಬೇಕು ಅಂತ ಅನ್ಸುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ Newsbit liveಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.